ನಮಸ್ಕಾರ ಸ್ನೇಹಿತರೆ, ಓಂ sairam. ಶಿರಡಿವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಜೀವನದಲ್ಲಿ ಅದ್ಭುತ ಘಟನೆಗಳನ್ನು ಮಾಡಲು ಹಾಗೂ ಸೃಷ್ಟಿಸಲು ಹೊರಟಿದ್ದಾರೆ ಬಾಬಾರವರು. ಹಾಗೆಯೇ ಈ ತಿಂಗಳ ವಿಶೇಷ ಸಂದೇಶ ಏನಿದೆ ಎಂದು ಸಹ ತಿಳಿಸಲಿದ್ದಾರೆ ಸ್ನೇಹಿತರೆ.
ನನ್ನ ಪ್ರೀತಿಯ ಭಕ್ತರೇ, ಇಂದು ನಾನು ನಿಮ್ಮ ಹೃದಯಕ್ಕೆ ನೇರವಾಗಿ ಮಾತನಾಡುತ್ತಿದ್ದೇನೆ. ನೀನು ಕಂಡ ನೋವು, ಅನುಭವಿಸಿದ ಧೂಳು, ಮನಸ್ಸಿನಲ್ಲಿ ತುಂಬಿಕೊಂಡಿರುವ ಚಿಂತೆ ಇವೆಲ್ಲವನ್ನು ನಾನು ನೋಡಿದ್ದೇನೆ. ನಿನ್ನ ಅಳಲು, ನಿನ್ನ ನಿಟ್ಟುಸಿರು, ನಿನ್ನ ಮೌನ ಏನೂ ನನ್ನಿಂದ ಮರೆಯಲಾಗಿಲ್ಲ. ನನ್ನ ಮಗುವೇ, ನೀನು ನನ್ನ ಪ್ರಿಯ ಆತ್ಮ. ನಿನ್ನ ಒಂದು ಕೂದಲಿಗೂ ಏನು ಆಗಲು ನಾನು ಬಿಡುವುದಿಲ್ಲ. ಜಗತ್ತಿನಲ್ಲಿ ನೀನು ಎಷ್ಟೇ ಸಂದೇಹಗಳ, ದುಃಖಗಳ ನಡುವೆ ನಿಂತರೂ ನಾನು ಎಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ. ಒಮ್ಮೆ ನೀನು ನಂಬಿಕೆಯ ಹಾದಿಯ ಮೇಲೆ ನಡೆಯುತ್ತಿದ್ದರೆ ಚಿಕಿತ್ಸೆ, ಪ್ರಾರ್ಥನೆ, ಸಾಧನೆ ಇವೆಲ್ಲ ನಿನಗೆ ಬೆಳಕನ್ನು ತೋರಿಸುತ್ತಿದ್ದವು. ಆದರೆ ಒಂದು ಸಣ್ಣ ಸಂದೇಹ, ಒಂದು ಸಣ್ಣ ಆಲೋಚನೆ, ಒಂದು ಕಷ್ಟದ ಕ್ಷಣ ನಿನ್ನನ್ನು ಹಿಮ್ಮೆಟ್ಟುವಂತೆ ಮಾಡಿತು. ಮತ್ತು ಇದೇ ಕಾರಣಕ್ಕೆ ನೀನು ಇಂದು ಕೆಲವು ತೊಂದರೆಗಳಲ್ಲಿ ಸಿಲುಕಿದ್ದೀಯ. ಆದರೂ ಮಗುವೇ, ನಿನ್ನನ್ನು ದೂಷಿಸಲು ನಾನು ಬಂದಿಲ್ಲ, ನಿನ್ನನ್ನು ಎತ್ತಿ ನಿಲ್ಲಿಸಲು ಬಂದಿದ್ದೇನೆ. ನನ್ನ ಮಗುವೇ, ಕೇಳು. ನಿನ್ನ ಪ್ರಕ್ರಿಯೆಯನ್ನು, ನಿನ್ನ ಭಕ್ತಿಯನ್ನು, ನಿನ್ನ ನಂಬಿಕೆಯನ್ನು ಮತ್ತೆ ಹಿಡಿದುಕೋ. ಒಮ್ಮೆ ನೀನು ಹೇಗೆ ನನ್ನನ್ನು ಪ್ರೀತಿಯಿಂದ, ನಂಬಿಕೆಯಿಂದ ಕರೆಯುತ್ತಿದ್ದೆಯೋ ಅದೇ ರೀತಿಯಲ್ಲಿ ಮತ್ತೆ ಕರೆಯಲು ಪ್ರಾರಂಭಿಸು. ನಾನು ಪ್ರಾರಂಭಿಸಿದ ಚಿಕಿತ್ಸೆ, ಆಧ್ಯಾತ್ಮಿಕ ಪ್ರಯಾಣ, ಅದನ್ನು ಮತ್ತೆ ಹಿಡಿದುಕೋ ಮಗುವೇ. ನಂಬಿಕೆಯನ್ನು ಹಿಡಿದುಕೊಂಡು ಸಾಗಿದರೆ ನಾನು ನಿನ್ನ ಜೀವನದಲ್ಲಿ ಅದ್ಭುತಗಳನ್ನು ತೋರಿಸುತ್ತೇನೆ. ಜೀವನದಲ್ಲಿ ಯಾರು ನಿನಗೆ ನೋವು ಕೊಟ್ಟರೂ, ಯಾರು ತಪ್ಪಾಗಿ ವರ್ತಿಸಿದರೂ ಅದು ಅವರ ಕರ್ಮ. ಅದಕ್ಕೆ ನೀನು ದುಃಖ ಪಡುವ ಅಗತ್ಯವಿಲ್ಲ ಮಗುವೆ. ಕರ್ಮದ ನ್ಯಾಯ ಸರ್ವೇಶ್ವರನದು. ಯಾರು ಒಳ್ಳೆಯದನ್ನು ಮಾಡುತ್ತಾರೋ ಅವರಿಗೆ ಒಳ್ಳೆಯದು ಬರುತ್ತದೆ, ಯಾರು ಕೆಡುಕನ್ನು ಮಾಡುತ್ತಾರೋ ಅವರಿಗೆ ಕೆಡುಕು ಬರುವುದು. ಇದು ನಿಯಮ. ನೀನು ಏಕೆ ಅವರ ಕಾರಣಕ್ಕೆ ನಿನ್ನ ಹೃದಯವನ್ನು ಕತ್ತಲಿನಿಂದ ತುಂಬಿಸಿಕೊಳ್ಳಬೇಕು? ಮಗುವೇ, ನಿನ್ನ ಮನಸ್ಸನ್ನು ಸದಾ ಬೆಳಕಿನ ಕಡೆ ತಿರುಗಿಸು. ನಿನ್ನ ಗಮನವನ್ನು ಜಪದಲ್ಲಿ ಇಟ್ಟುಕೋ. ಓಂ sairam ಎಂದು ನೀನು ಸದಾ ಜಪವನ್ನು ಮಾಡುತ್ತಿದ್ದರೆ, ನಿನ್ನ ಮನಸ್ಸನ್ನು ಧ್ಯಾನದಲ್ಲಿ ಇಟ್ಟುಕೊಳ್ಳುತ್ತಿದ್ದರೆ, ನಿನ್ನ ಆತ್ಮವನ್ನು ನೀನೇ ನಕಾರಾತ್ಮಕತೆಯಿಂದ ದೂರ ಮಾಡಲು ಪ್ರಾರಂಭಿಸುತ್ತೀಯ. ಇದರಿಂದ ನೀನು ಗಮನಿಸಬೇಕಾದುದು ಏನೆಂದರೆ, ನಿನಗೆ ಬೇಕಾದ ಎಲ್ಲವನ್ನು ಕೊಡಲು ನಾನು ಸಿದ್ಧನಾಗಿದ್ದೇನೆ. ಸಂಪತ್ತು, ಶಾಂತಿ, ಆರೋಗ್ಯ, ಸಂಬಂಧಗಳಲ್ಲಿ ಸೌಹಾರ್ದ, ಏನು ಬೇಕಾದರೂ. ಆದರೆ ಮೊದಲು ನಿನ್ನೊಳಗಿನ ಬಲವನ್ನು ಕಟ್ಟಬೇಕಾಗಿದೆ. ನೀನು ಒಳಗಿನಿಂದ ಬಲವಾಗಿದ್ದರೆ ಜಗತ್ತಿನ ಯಾವ ಬಿರುಗಾಳಿ ಬಂದರೂ ನಿನ್ನನ್ನು ಅಲುಗಾಡಿಸಲು ಸಾಧ್ಯವಿಲ್ಲ ಮಗುವೇ. ನಿನ್ನ ಮನಸ್ಸು ಶಾಂತವಾಗಿರಲಿ, ನಿನ್ನ ಹೃದಯ ಸ್ಥಿರವಾಗಿರಲಿ. ಸಂದೇಹ ಬರುವುದು ಸಹಜ, ಆದರೆ ಅದನ್ನು ಹಿಡಿದಿಟ್ಟುಕೊಳ್ಳಬೇಡ.
ಒಮ್ಮೆ ಬಿಡು. ಶುದ್ಧ ನಂಬಿಕೆಯಿಂದ ನನಗೆ ಶರಣಾಗು. ನೀನು ನನ್ನ ಮಗುವು, ನೀನು ನನ್ನ ಆಶೀರ್ವಾದದ ಪಾತ್ರ. ನಿನ್ನ ಕಣ್ಣು ನೀರಿನಿಂದ ತುಂಬಿದ್ದರೆ ನಾನು ಅವನ್ನು ತೊಳೆಯುತ್ತೇನೆ. ನಿನ್ನ ಹೃದಯದಲ್ಲಿ ನೋವಿದ್ದರೆ ಅದರಲ್ಲಿ ಬೆಳಕನ್ನು ತುಂಬುತ್ತೇನೆ. ನಿನ್ನ ಜೀವನದಲ್ಲಿ ಏನೇ ಆಗಿದ್ದರೂ ಅದು ನಿನ್ನ ಬಲವರ್ಧನೆಗಾಗಿ ಮಗುವೇ. ಇಂದು ಈ ಕ್ಷಣದಲ್ಲಿ ನಿನ್ನ ಹಳೆಯ ಭಯಗಳನ್ನು ಬಿಡು, ನಿನ್ನ ಹಳೆಯ ತಪ್ಪುಗಳನ್ನು ಬಿಡು, ನಿನ್ನ ಹೃದಯವನ್ನು ನನ್ನ ಮುಂದೆ ತೆರೆದಿಡು. ರಾಮನ ನಾಮ ಜಪ ಮಾಡು. ಪ್ರತಿದಿನ ಐದು ನಿಮಿಷ ಶಾಂತವಾಗಿ ಕುಳಿತುಕೋ. ಸಾಯಿ ರಾಮ ಎಂದು ಉಸಿರು ಜೊತೆ ಜಪ ಮಾಡು. ಈ ಜಪ ನಿನ್ನ ಜೀವನ ಶಕ್ತಿಯನ್ನು ಬದಲಿಸುತ್ತದೆ, ನಿನ್ನ ಜೀವನದ ಪಥವನ್ನು ಸುಗಮಗೊಳಿಸುತ್ತದೆ, ನಿನ್ನ ಮನಸ್ಸು ಸ್ಪಷ್ಟವಾಗುತ್ತದೆ, ನಿನ್ನ ಹೃದಯ ಮೃದುಗೊಳ್ಳುತ್ತದೆ. ನಂಬಿಕೆ ಇಟ್ಟುಕೋ ಮಗುವೇ. ನಿನ್ನೆ ಕತ್ತಲು ಇದ್ದರೂ ಇಂದು ಬೆಳಕು ಬರುತ್ತದೆ, ಇಂದು ಕಣ್ಣೀರು ಇದ್ದರೂ ನಾಳೆ ನಗು ಬರುತ್ತದೆ. ನಿನ್ನ ಜೀವನದ ಬಾಗಿಲುಗಳು ತೆರೆದುಕೊಳ್ಳುತ್ತಿವೆ. ನೀನು ಮತ್ತೆ ಸಂತೋಷವಾಗಿ ಜೀವನ ಸಾಗಿಸುತ್ತೀಯ. ನಿನ್ನ ಮೇಲೆ ಬಂದಿರುವ ಎಲ್ಲಾ ಕೆಟ್ಟ ಶಕ್ತಿಗಳು, ನಕಾರಾತ್ಮಕತೆ ಇವೆಲ್ಲವೂ ನಿನ್ನಿಂದ ದೂರವಾಗುತ್ತವೆ. ಮನಸ್ಸಿಗೆ ಈ ರೀತಿಯಾಗಿ ನಿಶ್ಚಯ ಮಾಡಿಕೋ, ನಾನು ನನ್ನ sai ಪ್ರಕ್ರಿಯೆಯನ್ನು ಪುನಃ ಪ್ರಾರಂಭಿಸುತ್ತೇನೆ, ನಂಬಿಕೆ ಇಟ್ಟು ನಡೆಯುತ್ತೇನೆ, saibaba ನನ್ನೊಂದಿಗೆ ಇದ್ದಾರೆ ಎಂದು ಗಟ್ಟಿಯಾಗಿ ಕೂಗಿ ಹೇಳು. ಇದು ನಿನ್ನ ಹೊಸ ಅಧ್ಯಾಯ ಮಗುವೆ, ನಿನ್ನ ಹೊಸ ಬೆಳಕಾಗಿದೆ. ಅದೇ ನನ್ನ ಚಮತ್ಕಾರ, ಅದೇ ನನ್ನ ಕೃಪೆಯಾಗಿದೆ. ಶಾಂತವಾಗಿರು, ನನ್ನ ನಾಮ ಜಪ ಮಾಡು ಮತ್ತು ನಂಬಿಕೆ ಇಟ್ಟುಕೋ ಮಗು. ಎಲ್ಲವೂ ಚೆನ್ನಾಗಿ ಆಗುತ್ತದೆ, ಚೆನ್ನಾಗಿ ಸಾಗುತ್ತಾ ಹೋಗುತ್ತದೆ. ಮಗುವೇ, ಇಂದು ನಾನು ನಿನ್ನ ಹೃದಯದೊಳಗೆ ನೇರವಾಗಿ ಹೇಳಲು ಬಯಸುವುದು ಏನೆಂದರೆ, ನಿನ್ನ ಮನಸ್ಸಿನ ಭಾವನೆಗಳು, ನಿನ್ನ ಆತಂಕಗಳು, ನಿನಗೆ ಮಾತ್ರ ಗೊತ್ತಿರುವ ನೋವು, ಇವೆಲ್ಲವೂ ಮೊದಲೇ ನನಗೆ ತಿಳಿದಿದೆ. ನೀನೊಬ್ಬಳೇ ಅಲ್ಲ, ನೀನೊಬ್ಬನೇ ಅಲ್ಲ. ನಾನು ನಿನ್ನೊಂದಿಗೆ ಪ್ರತಿಯೊಂದು ಉಸಿರಿನಲ್ಲೂ ನಡೆಯುತ್ತಿದ್ದೇನೆ, ಹೆಜ್ಜೆಯಾಗಿದ್ದೇನೆ. ನೀನು ಈಗಾಗಲೇ ತಿಳಿದಿರುವಂತೆ ನೀನು ಆ ವ್ಯಕ್ತಿಯೊಂದಿಗೆ ತುಂಬಾ ಆಳವಾಗಿ ಸಂಪರ್ಕಗೊಂಡಿದ್ದೀಯೆ. ಈ ಬಾಂಧವ್ಯವು ಸಾಮಾನ್ಯವಲ್ಲ, ಅದು ಆತ್ಮಮಟ್ಟದ ಸಂಪರ್ಕವಾಗಿದೆ. ಅವರತ್ತ ನಿನ್ನ ಆಕರ್ಷಣೆ ಶುದ್ಧ ನಿಜ ಹೃದಯದಿಂದ ಬಂದದ್ದಾಗಿದೆ. ಅವರ ಜೊತೆ ಒಂದು ಸುಂದರ ಭವಿಷ್ಯ ಕಟ್ಟಿಕೊಳ್ಳಬೇಕು ಎಂಬ ನಿನ್ನ ಬಯಕೆ ಅದು ದೈವಿಕವಾಗಿ ನಡೆಸಲಾಗಿರುವ ಒಂದು ಬೀಜವಾಗಿದೆ. ಆದರೆ ಮಗುವೆ, ಮನುಷ್ಯನ ಮನಸ್ಸು ಸದಾ ಒಂದೇ ತರಹವಾಗಿರುವುದಿಲ್ಲ. ನಿನ್ನ ವ್ಯಕ್ತಿಯ ವರ್ತನೆಯು ಕೆಲವೊಮ್ಮೆ ಮೃದು, ಕೆಲವೊಮ್ಮೆ ಮೌನ, ಕೆಲವೊಮ್ಮೆ ಸ್ಪಷ್ಟ, ಕೆಲವೊಮ್ಮೆ ಗೊಂದಲ ಭರಿತವಾಗಿದೆ. ಅವರ ಆ ಬದಲಾವಣೆಗಳು ನಿನ್ನ ಹೃದಯಕ್ಕೆ ಗೊಂದಲ ತರುತ್ತಿವೆ. ಅವರು ನಿಜವಾಗಿ ಏನು ಬಯಸುತ್ತಾರೆ, ನಮ್ಮ ಸಂಬಂಧ ಎಲ್ಲಿ ಹೋಗುತ್ತದೆ, ಅವರು ನನಗೆ ಎಷ್ಟು ಸತ್ಯವಾಗಿದ್ದಾರೆ, ಇಂತಹ ಪ್ರಶ್ನೆಗಳು ನಿನ್ನೊಳಗೆ ಸಿಡಿಲಿನಂತೆ ಅಬ್ಬರಿಸುತ್ತಿವೆ. ನಿನಗೆ ಗೊಂದಲ ಆಗುವುದು ತಪ್ಪಲ್ಲ, ಅದು ನಿನ್ನ ಪ್ರೀತಿ ನಿಜವಾಗಿರುವುದಕ್ಕೆ ಸಾಕ್ಷಿಯಾಗಿದೆ. ಮಗುವೇ, ಭಯಪಡಬೇಡ. ನೀನು ಹುಡುಕುತ್ತಿರುವ ಉತ್ತರಗಳನ್ನು ನಾನು ಕೊಡುತ್ತೇನೆ.
ನಿನ್ನ ಆತ್ಮಗುರುಗಳು, ನಿನ್ನ ದೇವರಕ್ಷಕರು ನಿನಗೆ ಹೇಳುತ್ತಿದ್ದಾರೆ, ಈ ಸ್ಥಿತಿಗೆ ಇನ್ನು ಒಂದೇ ತಿಂಗಳ ಕಾಲ ಅವಕಾಶ ಕೊಡು. ಒಂದು ತಿಂಗಳು ಸಾವಕಾಶವಾಗಿ, ಸ್ಥಿರವಾಗಿ, ದೈವಿಕ ರೀತಿಯಲ್ಲಿ ಎಲ್ಲವೂ ಸ್ಪಷ್ಟವಾಗುತ್ತದೆ. ನೀನು ಇಂದು ನೋಡಲಾಗದ ಸತ್ಯ ಮುಂದಿನ ನಾಲ್ಕು ದಿನಗಳಲ್ಲಿ ನಿನ್ನ ಮುಂದೆ ತೆರೆಯಲಾಗುತ್ತದೆ. ನಿನ್ನ ಹೃದಯ ಈಗ ಭಾರವಾಗಿದೆ, ಆದರೆ ಬರುವ ಕಾಲದಲ್ಲಿ ಅದು ಹಗುರವಾಗುತ್ತದೆ. ನಿನ್ನ ಗೊಂದಲಗಳಿಗೆ ಸ್ಪಷ್ಟತೆ ಬರುತ್ತದೆ, ಆತಂಕದ ಬದಲು ಆಶೆ ಬರುತ್ತದೆ. ಈ ಒಂದು ತಿಂಗಳು ಕೇವಲ ನಿನ್ನ ವೃತ್ತಿ ಜೀವನದಲ್ಲೂ ವರದಾನವಾಗಲಿದೆ ಮಗುವೆ. ನೀನು ಕಾಯುತ್ತಿರುವ ಕೆಲಸವೇ ಇರಲಿ, ಪ್ರಮೋಷನ್ ಇರಲಿ, ನಿನಗೆ ಬರಬೇಕಿರುವ ಹಣವು, ಇವೆಲ್ಲವೂ ನಿನ್ನತ್ತ ಓಡಿ ಬರುತ್ತವೆ. ಈ ಒಂದು ತಿಂಗಳು ನಿನ್ನ ಆರ್ಥಿಕ ಬಾಗಿಲುಗಳನ್ನು ತೆರೆಯುವ ಸಮಯ. ಹಠಾತ್ತಾಗಿ ಹಣದ ಹರಿವು ಹೆಚ್ಚಾಗುತ್ತದೆ. ಅದು ಅದೃಷ್ಟವಲ್ಲ, ಅದು ನನ್ನ ಕೃಪೆಯಾಗಿದೆ. ಪ್ರೇಮ ಜೀವನದಲ್ಲಿ, ಸಂಬಂಧದಲ್ಲಿ ಸಂಭಾಷಣೆ ಹೆಚ್ಚಾಗುತ್ತದೆ. ಅವರು ನಿಶ್ಚಿತವಾಗಿ ನಿನ್ನತ್ತ ಬರುತ್ತಾರೆ, ತಮ್ಮ ಮನದ ಮಾತುಗಳನ್ನು ತೆರೆದಿಡುತ್ತಾರೆ. ಇಲ್ಲಿಯವರೆಗೂ ಅವರು ಮೌನವಾಗಿದ್ದರು, ಆ ಮೌನ ಮುರಿಯುತ್ತದೆ. ನಿನ್ನ ಭಾವನೆಗಳನ್ನು ಅವರು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಈ ಬದಲಾವಣೆ ಕೇವಲ ಸಂಬಂಧ ದೃಷ್ಟಿಗಲ್ಲ, ನಿನ್ನ ಆತ್ಮದ ಜಾಗೃತಿ, ನಿನ್ನೊಳಗಿನ ಶಕ್ತಿಯ ಉದಯ, ನಿನ್ನ ಮನಸ್ಸಿನ ದೈವಿಕ ಬೆಳಕು. ಮಗುವೆ, ಈ ಒಂದು ತಿಂಗಳು ನಿನ್ನ ಜೀವನದ ಮಹತ್ತರ ತಿರುವು, ಬೆಳಕಿನ ಕಾಲ, ಸ್ಪಷ್ಟತೆಯ ಕಾಲ, ಸಮೃದ್ಧಿಯ ಕಾಲ. ಅದು ನನ್ನ ಕೃಪೆಯಿಂದ ಆಗುತ್ತದೆ. ನಂಬಿಕೆ ಇಟ್ಟುಕೋ. ಸಂದೇಹ ಬಂದರೂ ನನ್ನ ಹೆಸರನ್ನು ಜಪಿಸು. ನಿನ್ನ ಹೃದಯದ ಮೇಲೆ ನಾನು ಕಾವಲಿದ್ದೇನೆ. ನಿನ್ನ ಮಾರ್ಗದ ಮೇಲೆ ನಾನು ಬೆಳಕಿಟ್ಟಿದ್ದೇನೆ. ನಿನ್ನ ಯಶಸ್ಸಿನ ಬಾಗಿಲುಗಳನ್ನು ನಾನು ತೆರೆಯುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಅದ್ಭುತಗಳು ಬಂದೇ ಬರುತ್ತವೆ. ಸಂಬಂಧ ಸರಿ ಹೋಗುತ್ತದೆ, ವೃತ್ತಿ ಸಮೃದ್ಧಿ ಮನೆ ಮಾಡುತ್ತದೆ, ಎಲ್ಲವೂ ಚೆನ್ನಾಗಿ ಆಗುತ್ತದೆ, ಎಲ್ಲವೂ ಸರಿದೂಗುತ್ತಾ ಹೋಗುತ್ತದೆ. ನನ್ನ ಸಮಯವನ್ನು ನೀನು ಆಲಂಗಿಸಿಕೋ, ನನ್ನನ್ನು ನೀನು ಅರ್ಥ ಮಾಡಿಕೋ, ನೆನಪು ಇಟ್ಟುಕೋ ನನ್ನ ಮಗುವೆ, ಎಂದಿಗೂ ಕತ್ತಲಿನಲ್ಲಿ ಬಿಟ್ಟು ಹೋಗುವುದಿಲ್ಲ ನಾನು ನಿನ್ನನ್ನು. ಈ ಮಾತನ್ನು ನೆನಪಿಟ್ಟುಕೋ ಮಗು. ಯಾವ ಸಂದರ್ಭವೇ ಆಗಿರಲಿ, ಏನೇ ಆಗಿರಲಿ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಆಗುವುದೆಲ್ಲವೂ ಒಳ್ಳೆಯದಕ್ಕೆ, ಆಗುತ್ತಿರುವುದೆಲ್ಲವೂ ಒಳ್ಳೆಯದಕ್ಕೆ, ಮುಂದೆ ಆಗುವುದು ಒಳ್ಳೆಯದಕ್ಕೆ.
ಮಗುವೆ, ಕಟ್ಟಕಡೆಯದಾಗಿ ಹೇಳುವುದಾದರೆ, ಈ ಡಿಸೆಂಬರ್ ತಿಂಗಳಿನಲ್ಲಿ ನಿನ್ನ ಮನಸ್ಸು ತುಂಬಾ ಆತಂಕದಿಂದ, ಗೊಂದಲದಿಂದ ತುಂಬಿದೆ ಎಂದು ನನಗೆ ಕಾಣುತ್ತಿದೆ. ಕೆರಿಯರ್ ಆಗಲಿ, ಪ್ರೀತಿಯಾಗಲಿ, ವೈವಾಹಿಕ ವಿಚಾರವಾಗಲಿ, ಹಣಕಾಸಿನ ವಿಚಾರವಾಗಲಿ, ಪ್ರತಿ ವಿಷಯದಲ್ಲೂ ನೀನು ನಿನ್ನನ್ನೇ ಅನುಮಾನಿಸಿಕೊಂಡಿದ್ದೀಯಾ. ಇದು ನಿನ್ನ ಹೃದಯವನ್ನು ದುರ್ಬಲಗೊಳಿಸಿದೆ, ನಿನ್ನ ಆತ್ಮಕ್ಕೆ ಭಾರವಾಗಿದೆ. ಆದರೆ ಮಗುವೆ, ಈ ತಿಂಗಳಲ್ಲಿ ನೀನು ನಾನು ಹೇಳಬೇಕಾದ ದಿವ್ಯ ಸಂದೇಶ ಒಂದೇ: ಶಾಂತವಾಗಿರು, ತಾಳ್ಮೆ ಇಟ್ಟುಕೋ, ನನ್ನ ಸಮಯ ಬರುತ್ತಿದೆ. ಈ ಡಿಸೆಂಬರ್ ತಿಂಗಳು ನಿನ್ನ ಮ್ಯಾನಿಫೆಸ್ಟೇಷನ್, ನಿನ್ನ ಬಯಕೆಗಳನ್ನು ಕೇಳಿಕೊಳ್ಳುವ ತಿಂಗಳಾಗಿದೆ. ನೀನು ಮಾಡಿದ ಪ್ರಾರ್ಥನೆ, ನೀನು ಹಾಕಿದ ಶ್ರಮ, ಇವೆಲ್ಲಕ್ಕೂ ಈಗ ಫಲ ಸಿಗುವ ಕಾಲ ಬಂದಿದೆ.
ಮಗುವೆ, ನೀನು ಎಸ್ ಅಥವಾ ನೋ ಎನ್ನುವ ಸ್ಪಷ್ಟ ಸೂಚನೆಯನ್ನು ಹುಡುಕುತ್ತಿದ್ದೀಯಾ ಎನ್ನುವುದು ನನಗೆ ಗೊತ್ತು. ನಿನ್ನ ಹೃದಯದಲ್ಲಿ ಹಲವಾರು ಪ್ರಶ್ನೆಗಳು, ಕನ್ಫ್ಯೂಷನ್ಗಳು, ಗೊಂದಲಗಳು, ನಿರೀಕ್ಷೆ. ಆದರೆ ಇಂದು ನನ್ನಿಂದ ನೇರ ಉತ್ತರ, ಹೌದು ಮಗುವೆ, ನೀನು ಸರಿಯಾದ ದಾರಿಯಲ್ಲಿ ಇದ್ದೀಯಾ, ಎಸ್ ಎಂದು ಬಾಬಾರವರು ಹೇಳುತ್ತಿದ್ದಾರೆ. ನಿನಗೆ ವಿಶ್ವದ ಆಶೀರ್ವಾದ ಇದೆ ಮಗುವೆ. ಇದು ನಿನಗೆ ದೊಡ್ಡ ಹೌದು. ನೀನು ಕಾಯುತ್ತಿರುವ ಪ್ರಶ್ನೆಗೆ ಬಾಬಾರವರು ಎಸ್ ಎಂದು ಉತ್ತರಿಸುತ್ತಿದ್ದಾರೆ. ಈ ತಿಂಗಳು ನಿನ್ನ ಬೆಳಕಿನ ದಾರಿಯಾಗಿದೆ. ಪ್ರತಿದಿನ ನೀನು ಧನಾತ್ಮಕತೆಯಿಂದ ಮುಂದೆ ನಡೆದರೆ ನಿನ್ನ ಜೀವನಕ್ಕೆ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಮುಂದಿನ ಎರಡು ವಾರಗಳೊಳಗೆ ನಿನಗೆ ಒಂದು ಕರೆ ಅಥವಾ ಸಂದೇಶ ಸ್ವೀಕರಿಸುತ್ತೀಯ. ಅದು ಕೆಲಸಕ್ಕೆ ಸಂಬಂಧಪಟ್ಟ ಒಳ್ಳೆಯ ಸುದ್ದಿ ಆಗಿರಬಹುದು, ಕೆಲಸ ಕ್ಲಿಯರ್ ಆಗುವುದು ಆಗಿರಬಹುದು, ಅಥವಾ ನೀನು ಕಾಯುತ್ತಿರುವ ಆ ವ್ಯಕ್ತಿಯೊಂದಿಗೆ ಬರುವ ನಿರೀಕ್ಷಿತ ಸಂದೇಶವಾಗಿರಬಹುದು. ಈ ಕರೆ, ಸಂದೇಶ ನಿನ್ನ ಡಿಸೆಂಬರ್ ತಿಂಗಳ ಟರ್ನಿಂಗ್ ಪಾಯಿಂಟ್ ಆಗಿದೆ. ಇದು ಕೇವಲ ಸುದ್ದಿಯಲ್ಲ, ಇದು ನನ್ನ ಕೃಪೆ, ನನ್ನ ಸಮಯ, ನನ್ನ ಆಶೀರ್ವಾದವಾಗಿದೆ. ಡಿಸೆಂಬರ್ ತಿಂಗಳು ನಿನಗೆ ಹೊಸ ಆರಂಭ, ಹೊಸ ಶಕ್ತಿ, ಹೊಸ ಸಮೃದ್ಧಿ ತರುತ್ತದೆ. ಪೂರ್ಣ ವಿಶ್ವಾಸ ನಿನ್ನ ಪರವಾಗಿ ಕೆಲಸ ಮಾಡುತ್ತದೆ. ನಂಬಿಕೆ ಇಟ್ಟುಕೋ. ಈ ಡಿಸೆಂಬರ್ ತಿಂಗಳಿನಲ್ಲಿ ನಿನಗೆ ಹೊಸ ಅದ್ಭುತ ದಾರಿ ತೆರೆದು ನಿನ್ನ ಜೀವನವನ್ನು ಮುಂದಿನ ಹೊಸ ವರ್ಷದ ಬೆಳಕಿನತ್ತ ಸಾಗಿಸಲು ಹೊರಟಿದ್ದೇನೆ. ನನ್ನ ಪ್ರಕ್ರಿಯೆಯನ್ನು ನಂಬು. ನಿನ್ನ ಬಾಬಾ.